Kalburgi ನಗರದ ಸಪ್ನಾ ಬುಕ್ ಹೌಸ್ನಲ್ಲಿ ಇಂದು ಎಪ್ಪತ್ತು ಕನ್ನಡ ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮ ಜರುಗಿತು. Kalburgi ನಗರದ ಸಪ್ನಾ ಬುಕ್ ಹೌಸ್ನಲ್ಲಿ ಇಂದು ಎಪ್ಪತ್ತು ಕನ್ನಡ ಪುಸ್ತಕಗಳ ಲೋಕಾರ್ಪಣೆಯನ್ನು ಲೇಖಕರಾದ ನಾಡೋಜ ಡಾಕ್ಟರ್ ಪಿ ಎಸ್ ಶಂಕರ್ ಅವರು ನೆರವೇರಿಸಿದರು.
ಉಪಸ್ಥಿತರಿರುವಂತಹ ಡಾಕ್ಟರ್ ಶ್ರೀಶೈಲ್ ನಾಗರಾಳ್, ಸಾಹಿತಿಗಳು ಕಲಬುರಗಿ, ಹಾಗೆ ಸಪ್ನಾ ಬುಕ್ ಹೌಸ್ನ ಲೇಖಕರಾಗಿರುವಂತಹ ಡಾಕ್ಟರ್ ಸೂರ್ಯಕಾಂತ್ ಸುಜಾ ಸರ್ ಅವರು ಕೂಡ ಈ ಒಂದು ಲೋಕಾರ್ಪಣೆ ಪುಸ್ತಕ ಲೋಕಾರ್ಪಣೆ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಬೇಕಾಗಿ ವಿನಂತಿಸಿಕೊಳ್ತೇವೆ. ನಮ್ಮ ಕಲಬುರಗಿ ಭಾಗದ ಲೇಖಕರು ಬರೆದಿರುವಂತಹ ಈ ಒಂದು ಎಪ್ಪತ್ತು ಪುಸ್ತಕಗಳಲ್ಲಿ ಡಾಕ್ಟರ್ ಎಸ್ ಡಿ ಪೋತೆ ಅವರ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಧಮ್ಮ ದೀಕ್ಷೆ ಚರಿತೆ, ಹಾಗೆ ಸೂರ್ಯಕಾಂತ್ ಸುಜಾ.
ಕರ್ನಾಟಕದ ಅತ್ಯಂತ ಪ್ರತಿಷ್ಠಿತ, ಕರ್ನಾಟಕ ಅಷ್ಟೇ ಅಲ್ಲ, ಇಡೀ ಏಷ್ಯಾದಲ್ಲಿಯೇ ಲಾರ್ಜೆಸ್ಟ್ ಬುಕ್ ಹೌಸ್ ಅಂತಂದರೆ ಸಪ್ನಾ ಬುಕ್ ಹೌಸ್. ಅದು ಕನ್ನಡದ ಪುಸ್ತಕ ಕಾಶಿ ಎಂದೇ ಖ್ಯಾತಿಗೊಂಡಂಥ ಬುಕ್ನ ಇದು ಸಪ್ನಾ ಬುಕ್ ಹೌಸ್ನವರು ಕನ್ ಎಪ್ಪತ್ತನೇ ರಾಜ್ಯೋತ್ಸವದ ಅಂಗವಾಗಿ ಎಪ್ಪತ್ತು ಕೃತಿಗಳನ್ನು ಲೋಕಾರ್ಪಣೆ ಮಾಡಿರ್ತಕ್ಕಂಥದ್ದು. ಈ ಎಪ್ಪತ್ತು ಲೇಖಕರಲ್ಲಿ ಹಿರಿಯರಿಂದ ಹಿಡಿದುಕೊಂಡು ಉದಯೋನ್ಮುಖರು ಕೂಡ ಒಳಗೊಂಡಿರತಕ್ಕಂಥದ್ದು. ಹಳೆ ಬೇರು ಹೊಸ ಚಿಗುರು ಅನ್ನುವಂತೆ ಈ ಎರಡು ತಲೆಮಾರುಗಳ ಒಂದು ಸಂಗಮ ಇವತ್ತು ಪುಸ್ತಕಗಳ ಮೂಲಕ ಮತ್ತೆ ಅನಾವರಣಗೊಂಡಿದೆ. ಅದರ ಅಂಗವಾಗಿ ಸಪ್ನಾ ಬುಕ್ ಹೌಸ್ನವರು ಈ ವರ್ಷದಿಂದ ತಮ್ಮ ಎಲ್ಲ ಶಾಖೆಗಳಲ್ಲಿ, ಸ ಬೆಂಗಳೂರು ಹೊರಗಡೆ ಇರುವಂಥ ಎಲ್ಲ ಶಾಖೆ, ಇಪ್ಪತ್ತೊಂದು ಶಾಖೆಗಳಲ್ಲಿ ಇವತ್ತು ಎಪ್ಪತ್ತು ಪುಸ್ತಕಗಳನ್ನು ಬಿಡುಗಡೆಗೊಳಿಸ್ತಕ್ಕಂಥ ಕಾರ್ಯಕ್ರಮ ಹಮ್ಮಿ ಏಕಕಾಲಕ್ಕೆ ಹಮ್ಮಿಕೊಂಡಿರ್ತಕ್ಕಂಥದ್ದು ಅತ್ಯಂತ ಮಹತ್ವದ ಸ್ತುತ್ಯಾರ್ಹವಾಗಿರ್ತಕ್ಕಂಥ ಕಾರಣ. ಅದಕ್ಕೆ ಯಾರಿಗೆ ಬೆಂಗಳೂರಿಗೆ ಹೋಗಲಿಕ್ಕಾಗಲ್ಲ, ಆಯಾ ಪ್ರಾದೇಶಿಕ ಹಿನ್ನೆಲೆಯಲ್ಲಿರ್ತಕ್ಕಂಥ ಲೇಖಕರು ಆಯಾ ಜಿಲ್ಲೆಯಲ್ಲಿ ಆಯಾ ಸ್ಥಳದಲ್ಲಿರ್ತಕ್ಕಂಥ ಪ್ರಕಾಶನ ಸಂಸ್ಥೆಯಲ್ಲಿ ಮಳಿಗೆಯಲ್ಲಿ ಪುಸ್ತಕ ಬಿಡುಗಡೆ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥದ್ದು ಇವತ್ತು ಒಂದು ಹಬ್ಬದ ಒಂದು ಸಾಂಸ್ಕೃತಿಕ ಸಾಹಿತ್ಯ.
ಕಲಬುರಗಿ ಶಾಖೆ ಇಂದು ನಮ್ಮ ಸಪ್ನಾ ಮಳಿಗೆಯಲ್ಲಿ ಎಪ್ಪತ್ತು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಿಂದ ಜರುಗಿತು. ನಾವು ಪ್ರತಿ ವರ್ಷ ರಾಜ್ಯೋತ್ಸವದ ನಿಮಿತ್ತವಾಗಿ, ಅಂದರೆ ನಾವು ಎಷ್ಟನೇ ವರ್ಷದ ರಾಜ್ಯೋತ್ಸವವನ್ನು ಆಚರಿಸುತ್ತೇವೆಯೋ ನಮ್ಮ ಸಪ್ನಾ ಪ್ರಕಾಶನದ ಅಡಿಯಲ್ಲಿ ಅಷ್ಟು ಪುಸ್ತಕಗಳ ಲೋಕಾರ್ಪಣೆ ಕಾರ್ಯಕ್ರಮ ಪ್ರತಿ ವರ್ಷ ಇರುತ್ತೆ. ಇದು ಕಾರ್ಯಕ್ರಮ ಬೆಂಗಳೂರಲ್ಲಿ ಮಾತ್ರ ಜರುಗ್ತಾ ಇತ್ತು. ಈ ವರ್ಷ ವಿಶೇಷವಾಗಿ ನಮ್ಮ ಎಲ್ಲ ಶಾಖೆಗಳಲ್ಲಿ ಕೂಡ ಈ ಪುಸ್ತಕ ಬಿಡುಗಡೆ ಸಮಾರಂಭ ಅತ್ಯಂತ ವಿಜೃಂಭಣೆಯಿಂದ ನಡೀತು. ಅದೇ ರೀತಿಯಾಗಿ ನಮ್ಮ ಕಲಬುರಗಿ ಶಾಖೆಯಲ್ಲಿ ಕೂಡ ಇವತ್ತು ಈ ಕಾರ್ಯಕ್ರಮ ಯಶಸ್ವಿಯಾಗಿ ನಡೆಯಿತು. ಈ ಕಾರ್ಯಕ್ರಮದ ಘನಾಧ್ಯಕ್ಷತೆಯನ್ನು ಶ್ರೀ ನಾಡೋಜ doctor P S Shankar sir ಅವರು ಈ ಅಧ್ಯಕ್ಷತೆ ವಹಿಸಿದ್ದರು. ಹಾಗೂ ಕಾರ್ಯಕ್ರಮದ ಗೌರವ ಅತಿಥಿಗಳಾಗಿ ಶ್ರೀ ಡಾಕ್ಟರ್ ವಿಕ್ರಮ್ ವಿಸಾಜಿ ಸರ್, ಉಪನ್ಯಾಸಕರು, ಸಿ ಯು ಕೆ Kalburgi ಅವರು ಇದರ ಉಪ ಅತಿಥಿಯರು ಆಗಿದ್ದರು. ಹಾಗೆ ಗೌರವ ಉಪಸ್ಥಿತಿ ಶ್ರೀ ಡಾಕ್ಟರ್ ಶ್ರೀಶೈಲ್ ನಾಗರಾಳ್ ಸರ್, ಸಾಹಿತಿಗಳು, ಅದೇ ರೀತಿ ನಮ್ಮ ಸಪ್ನಾದೇ ಆಥರ್ ಆಗಿರುವಂಥ ಸೂರ್ಯಕಾಂತ್ ಸುಜಾತ ಸರ್ ಅವರು ಕೂಡ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಹಾಗೂ ಈ ಕಾರ್ಯಕ್ರಮದಲ್ಲಿ ಹಿರಿಯ ಸಾಹಿತಿಗಳು ಹಾಗೂ ಕಲಬುರಗಿಯ ಮುಖ್ಯ ಪ್ರಕಾಶಕರು ಹಾಗೂ ಎಲ್ಲ ಮಾಧ್ಯಮದ ವರ್ಗದವರು ಹಾಗೂ ಪುಸ್ತಕ ಪ್ರಿಯರು ಕೂಡ ಈ ಕಾರ್ಯಕ್ರಮಕ್ಕೆ ಆಗಮಿಸಿ ಈ ಕಾರ್ಯಕ್ರಮವನ್ನು ತುಂಬ ಯಶಸ್ವಿಗೊಳಿಸಿದ್ದಾರೆ. ಅವರೆಲ್ಲರಿಗೂ ನಾವು ಸಪ್ನಾ ಕಡೆ ವತಿಯಿಂದ, ನಮ್ಮ ಸಪ್ನಾ ಮ್ಯಾನೇಜ್ಮೆಂಟ್ ಕಡೆ ವತಿಯಿಂದ ಅವ್ರಿಗೆ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. ಹಾಗೂ ಕೂಡ ಈ ಸಮಾಚಾರವನ್ನು, ಈ ಸುದ್ದಿಯನ್ನು ತಮ್ಮ ಮೂಲಕ ನೀವು ವಿಸ್ತರಿಸಿದ್ದಕ್ಕಾಗಿ ನಿಮ್ಮ ಚಾನಲ್ಗೆ ಕೂಡ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ನಾವು ಅರ್ಪಿಸ್ತಾ ಇದ್ದೀವಿ.
ಈ ಸಂದರ್ಭದಲ್ಲಿ ಡಾಕ್ಟರ್ ವಿಕ್ರಮ್ ವಿಸಾಜಿ, ಡಾಕ್ಟರ್ ಶ್ರೀಶೈಲ್ ನಾಗರಾಳ್, ಡಾಕ್ಟರ್ ಸೂರ್ಯಕಾಂತ್, ಮಹಾಂತೇಶ್ ಮಠ್, ಬಸವರಾಜ ಕೋನೆಕ್ ಸೇರಿದಂತೆ ಅನೇಕರು ಭಾಗಿಯಾಗಿದ್ದರು. Star Care multi speciality trauma emergency twenty four into seven ತುರ್ತು ಚಿಕಿತ್ಸಾ ಸೌಲಭ್ಯವುಳ್ಳ ಆಸ್ಪತ್ರೆ. ಕಲಬುರಗಿ ಜಿಲ್ಲೆಯ ಖ್ಯಾತ ಅನುಭವಿ ವೈದ್ಯ ಡಾಕ್ಟರ್ ಪ್ರಶಾಂತ್ ಮಾಲಿ ಅವರ ನೇತೃತ್ವದಲ್ಲಿ ಅನುಭವಿ ವೈದ್ಯರ ತಂಡದೊಂದಿಗೆ orthopaedic, neuro surgery, general surgery, general medicine, urology, gastro surgery, paediatric, obstetric, gynaecology, cardiology, neurology ಸೇರಿದಂತೆ O P D, I P D, I C U, N I C U, ultrasound, two D echo, laboratory, major O T ಸೌಲಭ್ಯಗಳೊಂದಿಗೆ ಎಲ್ಲ ರೋಗಕ್ಕೂ ಒಂದೇ ಸೂರಿನಡಿ ರಿಯಾಯಿತಿ ದರದಲ್ಲಿ ಸ್ಟಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸ್ಟಾರ್ ಕೇರ್ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ, ಸ್ವಾಭಿಮಾನಿ ಸ್ವದೇಶಿ ಕೇಂದ್ರದ ಮುಂಭಾಗ, Gubbi colony, Kalaburagi. Mobile number nine zero double six nine zero double six one four ಅಥವಾ eight four seven two three six zero two three nine.